ಹಾಯ್ ಫ್ರೆಂಡ್ಸ್, ಪ್ರತಿ ತಿಂಗಳು ನಮ್ಮ ಪರ್ಸ್ಗೆ ಕನ್ನ ಹಾಕೋ ಈ ಬಿಲ್ ಇದೆಯಲ್ಲ, ಇದನ್ನು ನೋಡಿ ನೋಡಿ ಸಾಕಾಗಿದೆ. ಆದರೆ ಇನ್ನು ಮುಂದೆ ಈ ಕತೆ ನಡೆಯಲ್ಲ. ನಮ್ಮ ಮನೆಯಲ್ಲಿ ಕರೆಂಟ್ ಎಲ್ಲಿ ಕದೀತಾ ಇದೆ ಅಂತ ನಾನು ಕಂಡುಹಿಡ್ದಿದ್ದೀನಿ. ನಾನಿವತ್ತು ನಿಮಗೆ Top 10 ಎನರ್ಜಿ ಸೇವಿಂಗ್ ಟಿಪ್ಸ್ನ ಕೊಡ್ತೀನಿ. ಈ ಟಿಪ್ಸ್ನ ಫಾಲೋ ಮಾಡಿದರೆ ನಿಮ್ಮ ಬಿಲ್ ಕನಿಷ್ಠ 500ರಿಂದ 1000 ರೂಪಾಯಿ ಕಡಿಮೆ ಆಗುತ್ತೆ. Let's start the challenge.
ನೀವು ರೂಮಿಂದ ಹೊರಗಡೆ ಕಾಲಿಟ್ಟ ತಕ್ಷಣ ಲೈಟ್ ಮತ್ತು ಫ್ಯಾನ್ನ ಆಫ್ ಮಾಡಿ. ಹಳೆಯ ಬಲ್ಬ್ ಬದಲಿಗೆ LED ಬಲ್ಬ್ಗಳನ್ನು ಬಳಸಿ. ಒಂದು LED 10 ಹಳೆಯ ಬಲ್ಬ್ಗಳಷ್ಟೇ ಕೆಲಸ ಮಾಡುತ್ತೆ, ಅದು ಕೂಡ ಕಡಿಮೆ ಕಡಿಮೆ ಕರೆಂಟ್ನಲ್ಲಿ. Phone charger, TV stand by light ಮತ್ತು ಕಂಪ್ಯೂಟರ್ಗಳು ಆಫ್ ಮಾಡಿದ ಮೇಲೂ ಸಣ್ಣ ಪ್ರಮಾಣದ ಪವರ್ ಯೂಸ್ ಆಗ್ತಾ ಇರುತ್ತೆ. ಇದನ್ನು ಪೋಸ್ಟ್ ಪವರ್ ಅಥವಾ ಫ್ಯಾಂಟಮ್ ಪವರ್ ಅಂತಾರೆ. ಚಾರ್ಜ್ ಆದಮೇಲೂ ಇದು ಸಾಕೆಟ್ನಲ್ಲೇ ಇದ್ದರೆ ಸಣ್ಣದಾಗಿ ಕರೆಂಟ್ ಕದೀತಾ ಇರುತ್ತೆ. ಇನ್ನು ಮುಂದೆ ಬಳಕೆ ಮುಗಿದ ತಕ್ಷಣ ಸ್ವಿಚ್ ಆಫ್ ಮಾಡಿ ಅಥವಾ ಪ್ಲಗ್ ತೆಗೆದು ಹಾಕಿ. ಇದು ನಿಮ್ಮ ಬಿಲ್ನಿಂದ ಕನಿಷ್ಠ 5ರಿಂದ 10% ಉಳಿಸುತ್ತೆ. ಫ್ರಿಡ್ಜ್ ಡೋರ್ನ ಪದೇ ಪದೇ ತೆಗೆಯೋದನ್ನು ಮತ್ತು ಹೆಚ್ಚು ಹೊತ್ತು ತೆಗೆದಿಡೋದನ್ನು ನಿಲ್ಲಿಸಿ. ಬಿಸಿ ಆಹಾರವನ್ನೇ ಫ್ರಿಡ್ಜ್ನಲ್ಲಿ ಇಡಬೇಡಿ, ಅದು ಕಂಪ್ಲೀಟಾಗಿ ತಣ್ಣಗಾದ ನಂತರ ಮಾತ್ರ ಒಳಗಡೆ ಇಡಿ. ಬಿಸಿ ಆಹಾರದಿಂದ ಫ್ರಿಡ್ಜ್ ಡಬಲ್ ಕೆಲಸ ಮಾಡಬೇಕಾಗತ್ತೆ.
AC ಟೆಂಪ್ರೇಚರ್ನ ಯಾವಾಗಲೂ 24 ಡಿಗ್ರಿ ಅಥವಾ 25 ಡಿಗ್ರಿನಲ್ಲಿಡಿ. ಪ್ರತಿ 1 ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಮಾಡಿದರೆ ನಿಮ್ಮ ಕರೆಂಟ್ ಬಿಲ್ ಸುಮಾರು 6% ಹೆಚ್ಚಾಗುತ್ತೆ. 24 ಡಿಗ್ರಿ ಟೆಂಪ್ರೇಚರ್ ನಮ್ಮ ಬಾಡಿಗೆ ಆರಾಮದಾಯಕ. ಅದಕ್ಕಿಂತ ಕಡಿಮೆ ಇಟ್ಟರೆ ನಿಮಗೆ ಚಳಿ ಆಗುತ್ತೆ, ಕರೆಂಟ್ ಬಿಲ್ಗೆ ಶಾಕ್ ಆಗುತ್ತೆ.
ನೀರು ಕಾಯಿಸಲು ಗೀಸರನ್ನು ಇಡೀ ದಿನ ಆನ್ ಮಾಡಿ ಇಡಬೇಡಿ. ಟೈಮರ್ನ ಯೂಸ್ ಮಾಡಿ ಅಥವಾ ಸ್ನಾನಕ್ಕೆ ಹೋಗೋ 15 ನಿಮಿಷ ಮೊದಲು ಆನ್ ಮಾಡಿ, ನಂತರ ಆಫ್ ಮಾಡಿ. ವಾಷಿಂಗ್ ಮಿಷಿನ್ನ ಫುಲ್ ಲೋಡ್ನಲ್ಲಿ ಮಾತ್ರ ಬಳಸಿ. ಸ್ವಲ್ಪ ಬಟ್ಟೆಗಳನ್ನ ವಾಶ್ ಮಾಡೋಕ್ಕೆ ಮಷಿನ್ಗೆ ಹಾಕಬೇಡಿ. ಮಷಿನ್ ಕೆಪಾಸಿಟಿ ಫುಲ್ ಆದಮೇಲೆ ಮಾತ್ರನೇ ಬಳಸಿ. ಸಾಧ್ಯವಾದರೆ ಬಟ್ಟೆಗಳನ್ನ ವಾಶ್ ಮಾಡೋದಕ್ಕೆ ಬಿಸಿ ನೀರಿಗಿಂತ ತಣ್ಣೀರನ್ನು ಬಳಸಿ. ನೀರನ್ನು ಬಿಸಿ ಮಾಡೋದಕ್ಕೆ ಹೆಚ್ಚು ವಿದ್ಯುತ್ ಬೇಕಾಗುತ್ತೆ. ಯಾವುದೇ ಹೊಸ ಎಲೆಕ್ಟ್ರಾನಿಕ್ ಐಟಮ್ನ ಪರ್ಚೇಸ್ ಮಾಡುವಾಗ BEE star ರೇಟಿಂಗ್ಸ್ನ ಚೆಕ್ ಮಾಡಿ. 5 ಸ್ಟಾರ್ ರೇಟಿಂಗ್ ಇರೋ ಎಲೆಕ್ಟ್ರಾನಿಕ್ ಐಟಮ್ಸ್ನ ಮಾತ್ರನೇ ನಿಮ್ಮ ಬೆಸ್ಟ್ ಫ್ರೆಂಡ್ಸ್. ಸ್ಟಾರ್ಟಿಂಗ್ನಲ್ಲಿ ಬೆಲೆ ಜಾಸ್ತಿ ಆದರೂ ಇವು ದೀರ್ಘಾವಧಿಯಲ್ಲಿ ದುಪ್ಪಟ್ಟು ಉಳಿತಾಯ ಮಾಡುತ್ತೆ. ಹಣ ಉಳಿಸೋಕೆ ಶಾರ್ಟ್ಕಟ್ ಇಲ್ಲ, ಆದರೆ ಸ್ಮಾರ್ಟ್ ಕಟ್ ಇದೆ. ಅದೇ ಈ 5 ಸ್ಟಾರ್ ರೇಟಿಂಗ್. ಹಗಲೊತ್ತಲ್ಲಿ ವಿದ್ಯುತ್ ದೀಪಗಳ ಬದಲು ನೈಸರ್ಗಿಕ ದೀಪಗಳನ್ನು ಬೆಳಗಿಸಿ. ಸೂರ್ಯದೇವರು ನಮಗೆ ಫ್ರೀಯಾಗಿ ಲೈಟ್ ಕೊಡ್ತಾ ಇದ್ದಾರೆ. ಅದನ್ನು ಬಿಟ್ಟು ನಾವು ಕರೆಂಟ್ ಲೈಟ್ನ ಆನ್ ಮಾಡೋದು ಎಷ್ಟು ಸರಿ? ಹಗಲಲ್ಲಿ ಪರದೆ ಸರಿಸಿ ನ್ಯಾಚುರಲ್ ಬೆಳಕು ಬಳಸೋಣ. ಇವತ್ತು ರಾತ್ರಿ ಮಲಗೋ ಮೊದಲು ನಿಮ್ಮ ಮೀಟರ್ ರೀಡಿಂಗ್ನ ಬರೆದಿಡಿ. ಬೆಳಗ್ಗೆ ಎದ್ದು ನೋಡಿ, ಯಾವುದೇ ಎಲೆಕ್ಟ್ರಾನಿಕ್ ಐಟಮ್ಸ್ ಬಳಸದೇ ಇದ್ದರೂ ರೀಡಿಂಗ್ ಜಾಸ್ತಿ ಆಗಿದ್ದರೆ ಆ ರಾತ್ರಿ ಯಾರು ಕರೆಂಟ್ ಕದ್ದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಗಲೇ ಆ ರಾತ್ರಿ ಕಳ್ಳನಿಗೆ ನೀವು ಗುಡ್ ಬೈ ಹೇಳಿ. ಈ ರಾತ್ರಿ ಕಳ್ಳ ಬೇರೆ ಯಾರೂ ಅಲ್ಲ, ಸ್ಟ್ಯಾಂಡ್ ಬೈ ಮೋಡ್ನಲ್ಲಿರೋ ನಿಮ್ಮ TV, wifi router ಅಥವಾ ಕಂಪ್ಲೀಟಾಗಿ ಆಫ್ ಮಾಡದೇ ಇರೋ PC ಅಥವಾ ಲ್ಯಾಪ್ಟಾಪ್ ಚಾರ್ಜರ್ಗಳು. ಅವು ಕನಿಷ್ಠ 10ರಿಂದ 15% ಪವರ್ನ ಯೂಸ್ ಮಾಡ್ತಾ ಇರುತ್ತೆ.
ಕರೆಂಟ್ ಬಿಲ್ ಭಯದಿಂದ ಪರ್ಮನೆಂಟಾಗಿ ಹೊರಬರಬೇಕಾ? ಹಾಗಾದರೆ ನಿಮ್ಮ ಮುಂದಿರುವ ಬೆಸ್ಟ್ ಆಯ್ಕೆ ಸೋಲಾರ್ ಪವರ್. ಒಂದ್ಸಲ ಇನ್ವೆಸ್ಟ್ ಮಾಡಿ ಮುಂದಿನ 25 ವರ್ಷ ಕರೆಂಟ್ ಬಿಲ್ಲನ್ನು ಝೀರೋಗೆ ತನ್ನಿ. ನೀವೇ ನಿಮ್ಮ ಮನೆಯ ವಿದ್ಯುತ್ ಯಜಮಾನರು ಆಗಿ. ಫ್ರೆಂಡ್ಸ್, ಇವು ನಮ್ಮ Top 10 tips. Power saving ಅಂದರೆ ನಮ್ಮ ಪರ್ಸ್ ಸೇವಿಂಗ್ ಮತ್ತು ನಮ್ಮ ಫ್ಯೂಚರ್ ಸೇವಿಂಗ್. ಈ ಟಿಪ್ಸ್ನ ಈ ತಿಂಗಳು ಫಾಲೋ ಮಾಡಿ. ನಿಮ್ಮ ಮುಂದಿನ ಕರೆಂಟ್ ಬಿಲ್ ಎಷ್ಟು ಸೇವ್ ಆಗಿದೆ ಅಂತ ಕಾಮೆಂಟ್ನಲ್ಲಿ ಹೇಳಿ. ನೀವು ಉಳಿಸಿದ ಆ ಹಣದಲ್ಲಿ ಏನು ಸ್ಪೆಷಲ್ ತಿಂತೀರಿ ಅಂತಲೂ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. Take care.